ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ರೈತ ವಿರೋಧಿ ವಿದ್ಯುತ್ ನೀತಿಯನ್ನು ರದ್ದು ಮಾಡಬೇಕು ಅಂತ ಒತ್ತಾಯಿಸಿ ನಗರದ ಸರ್ದಾರ ವಲ್ಲಭಾಯಿ ಪಟೇಲ್ ವೃತ್ತದಿಂದ ಕಲಬುರಗಿಯ ಜೆಸ್ಕಾಂ ವಿಭಾಗೀಯ ಕಚೇರಿವರೆಗೆ ಮೆರವಣಿಗೆ ಪ್ರತಿಭಟನೆ ನಡೆಸಿದರು. ವ್ಯವಸ್ಥಾಪಕ ನಿರ್ದೇಶಕರು, ಜೆಸ್ಕಾಂ ವಿಭಾಗ, ಕಲಬುರಗಿ ಇವರಿಗೆ ಮನವಿ ಪತ್ರ ಸಲ್ಲಿಸಿದರು. ಇವರ ಮುಖ್ಯ ಬೇಡಿಕೆಗಳು: ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ನಂಬರ್ ಜೋಡಣೆ ಮಾಡುವುದನ್ನು ತತ್ಕ್ಷಣ ಕೈಬಿಡಬೇಕು. ಕೃಷಿ ಪಂಪ್ಸೆಟ್ಗಳಿಗೆ 7-10-2023ರಿಂದ ಜಾರಿಗೊಳಿಸಿರುವ ಸದರಿ ಆದೇಶ ಸಂಖ್ಯೆ P 475/2023 ರಂದು ಮಾಡಿರುವ ಕಾನೂನು ರದ್ದು ಮಾಡಿ ಹಿಂದಿನಂತೆ ರೈತರಿಗೆ ವಿದ್ಯುತ್ ಪರಿವರ್ತಕ, ಕಂಬ, ವೈರ್, ಇತರ ಉಪಕರಣಗಳನ್ನು ಉಚಿತವಾಗಿ ಇಲಾಖೆ ಸರಬರಾಜು ಮಾಡಿ ಸಮರ್ಪಕ ವಿದ್ಯುತ್ ನೀಡಬೇಕು. ಮನೆ ಬಳಕೆಗೆ 200 ಯೂನಿಟ್ ಉಚಿತ ವಿದ್ಯುತ್ ಜಾರಿ ಮಾಡಿರುವ ಸರ್ಕಾರ ಹೆಚ್ಚಿಸಿರುವ ಯೂನಿಟ್ ದರವನ್ನು ಕಡಿಮೆ ಮಾಡಬೇಕು. ವಿದ್ಯುತ್ ಅಪಘಾತಗಳಿಗೆ ಸಿಲುಕಿ ಮರಣ ಹೊಂದಿದ ವ್ಯಕ್ತಿಯ ಕುಟುಂಬಕ್ಕೆ 10 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ಸೋಲಾರ್ ಸಂಪರ್ಕ ಹೊಂದುವ ಪಂಪ್ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸುವ ಆದೇಶವನ್ನು ಕೈಬಿಡಬೇಕು. ನಗರ ಮತ್ತು ಹಳ್ಳಿಗಳಲ್ಲಿ ತಾರತಮ್ಯವಿಲ್ಲದೆ ವಿದ್ಯುತ್ ಸಮಾನ ವಿತರಣೆ ಮಾಡಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಕಲಬುರಗಿ ಜಿಲ್ಲೆ ಜೆಸ್ಕಾಂ ಇಲಾಖೆ ಎದುರುಗಡೆ ಇಡೀ ರಾಜ್ಯ ತುಂಬ ಏನು ಕರ್ನಾಟಕ ಸರ್ಕಾರ ಒಂದು ರೈತರ ವಿರುದ್ಧವಾಗಿ ಒಂದು ಕಾನೂನು ತೊಗೊಂಬಂದಿದೆ. ಆಧಾರ್ ಜೋಡಣೆ ಮಾಡಿ ಪಂಪ್ಸೆಟ್ಗಳಿಗೆ, IP ಸೆಟ್ಗಳಿಗೆ ಮೀಟ್ರ್ ಅಳವಡಿಸುವಂಥ ಒಂದು ಹುನ್ನಾರ ನಡೆಸ್ತಾ ಇದೆ. ಆ ಕಾರಣಕ್ಕೆ ಇಡೀ ರಾಜ್ಯದ ತುಂಬ 31 ಜಿಲ್ಲೆಯಲ್ಲಿ ಅದನ್ನು ವಿರೋಧ ಮಾಡಿ ನಾವು ರೈತ ಸಂಘದಿಂದ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ತಂದಿರತಕ್ಕಂಥ ಕಾನೂನು ರೈತರಿಗೆ ಮಾರಕವಾಗಿರ್ತದೆ. ತಾವು ಮೀಟ್ರ್ ಅಳವಡಿಸಬೇಕು ಅಂತಂದರೆ ಫಸ್ಟು ರೈತರು ಬೆಳೆದಿರ್ತಕ್ಕಂಥ ಬೆಳೆಗೆ ಡಾಕ್ಟರ್ ಸ್ವಾಮಿನಾಥನ ವರದಿ ಪ್ರಕಾರ C2 + 50 ಅಂದರೆ ಅವನು ಏನು ಬೆಳೀತಾನೆ ಆ ಬೆಳೆಯುವಂಥ ಬೆಳೆಗೆ ಎಷ್ಟು ತಗಲುತ್ತೆ ಖರ್ಚು ವೆಚ್ಚ, ಅದರ ಅರ್ಧದಷ್ಟು ಬೆಲೆ ನಿಗದಿ ಮಾಡಿ ತದನಂತರ ನೀವು ಮೀಟ್ರ್ ಅಳವಡಿಕೆ ಮಾಡಿದ್ರೆ ನಮ್ಮದೇನು ಅಭ್ಯಂತರ ಇಲ್ಲ. ನೀವು ಸುಖ ಸುಮ್ಮನೆ ಅದು ಯಾವುದನ್ನು ಜಾರಿಗೆ ತೊಗೊಂಬರ್ದೇನೆ ನೀವು ಒಂದೇ ಸಾರಿ ಏಕಾಏಕಿ ಮೀಟ್ರ್ ಅಳವಡಿಕೆ ಮಾಡಿದ್ರೆ ಯಾವ ರೈತನೂ ಕೂಡ ಅದನ್ನು ಮೀಟ್ರ್ ದುಡ್ಡು ಕಟ್ಟಿ ಪಂಪ್ಸೆಟ್ಗಳಿಗೆ ಮೀಟ್ರ್ ಅಳವಡಿಕೆ ಮಾಡೋದ್ರಿಂದ ದುಡ್ಡು ಕಟ್ಟೋಕ್ಕಾಗಲ್ಲ, ಅದು ಅಸಾಧ್ಯವಾದ ಮಾತು. ಆದ ಕಾರಣ ದಯವಿಟ್ಟು ಸರ್ಕಾರ ತಾವು ಏನು ಈ ಕೆಟ್ಟ ನೀತಿಯನ್ನು ತೊಗೊಂಬಂದಿದ್ರಿ ಅದನ್ನು ವಾಪಸ್ ಹಿಂಪಡಿಬೇಕು ಅಂತೇಳಿ ನಾವು ರೈತ ಸಂಘದಿಂದ ಆಗ್ರಹ ಮಾಡ್ತೀವಿ. ಒಂದು ವೇಳೆ ಇದೇ ರೀತಿ ತಾವೇನಾದರೂ ಮುಂದುವರೆದರೆ ಮುಂದಿನ ದಿನಮಾನಗಳಲ್ಲಿ ಇದಕ್ಕಿಂತ ಉಗ್ರವಾದ ಹೋರಾಟ ಮಾಡೋಕ್ಕೆ ರೈತ ಸಂಘ ಸಜ್ಜಾಗಿದೆ. ಅದಕ್ಕೆ ಆಸ್ಪದ ಕೊಡಬಾರ್ದು ಅಂತೇಳಿ ಈ ಒಂದು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ನಾನು ಈ ಒಂದು ವಿಷಯನ ರವಾನಿಸ್ತೀನಿ. ನನ್ನ ಹೆಸರು ಈರಣ್ಣ ಭಜಂತ್ರಿ ಅಂತ ಹೇಳ್ಬಿಟ್ಟು ಯಡ್ರಾಮಿ ತಾಲೂಕು ರೈತ ಸಂಘ ತಾಲೂಕು ಅಧ್ಯಕ್ಷ.
ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕಲಬುರಗಿ ಜಿಲ್ಲಾ ಘಟಕವು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಜೆಸ್ಕಾಂ MD ಅವರ ಮುಖಾಂತರ ಈ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಟ್ಟು ನಮ್ಮ ಹಲವಾರು ಬೇಡಿಕೆಗಳನ್ನು ಅತಿ ಶೀಘ್ರದಲ್ಲಿ ಬಗೆಹರಿಸ್ಬೇಕಂತೇಳಿ ಸರ್ಕಾರಕ್ಕೆ ಈ ಒಂದು ಹೋರಾಟ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಯಾಕಂತಂದರೆ ನಮ್ಮ ರೈತರು ಹಲವಾರು ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡು ಈಗ ಒದ್ದಾಡುವಂಥ ಪರಿಸ್ಥಿತಿ ಬಂದಿದೆ. ಅದಕ್ಕಾಗಿ ಈ ಸರ್ಕಾರಕ್ಕೆ ನನ್ನೊಂದೊಂದು ಮನವಿಯನ್ನು ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಆ ಒಂದು ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಿರುವಂಥ ರೈತರನ್ನು ಹೊರಗೆ ತರಬೇಕಂತ ಕೆಲಸ ಮಾಡಬೇಕು ವಿನ ಸಿಕ್ಕಿಸುವಂಥ ಕೆಲಸ ಮಾಡಬಾರ್ದು. ಯಾಕಂದರೆ ನೀವು ಸರ್ಕಾರ ನಡೆಸುತ್ತಿರುವುದೇ ನಮ್ಮ ರೈತರು ಮಾಡಿದಂಥ ಒಂದು ಓಟು, ರೈತರಿಗೆ ಕೊಟ್ಟಂಥ ಭರವಸೆಗಳಲ್ಲಿಂದ ಈಗ ರೈತರಿಗೆ ಮೋಸ ಮಾಡ್ತಾ ಹೊರಟ ಇದ್ದೀರಿ ನೀವು. ಇದು ನಿಮಗೆ ಯಾವತ್ತೂ ಒಳ್ಳೆಯದಾಗಲ್ಲ. ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಈ ಸರ್ಕಾರವು ಒಂದು ಯೋಜನೆಯನ್ನು ಜಾರಿಗೆ ತಂದಿದೆ. ನಮ್ಮ ಮಾರ್ಕೆಟಿಗೆ ನಮ್ಮ ಧಾನ್ಯಗಳು ಬರೋಕ್ಕಿಂತ ಮುಂಚಿತವಾಗಿಯೇ ಈ ಖರೀದಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು. ಅದನ್ನೆಲ್ಲ ಬಿಟ್ಟು ಏನು ಮಾಡ್ತೀರಿ? ನಾವೆಲ್ಲ ಮಾರ್ಕೊಂಡು ಕಮಿಷನ್ ಏಜೆಂಟ್ರುಗಳಿಗೆ ಮಾರ್ಕೊಂಡು ತಿಂದ ಮ್ಯಾಗ ನೀವು ಖರೀದಿ ಕೇಂದ್ರನ ಸ್ಥಾಪನೆ ಮಾಡ್ತಾ ಇದ್ದೀರಿ. ಆ ಒಂದು ವಿಷಯವನ್ನು ಇಟ್ಕೊಂಡು, ಮುಖ್ಯವಾದ ವಿಷಯ ಇದು, ಅದನ್ನು ವಿಚಾರವಾಗಿ ತಗೊಂಡು ಗಮನಕ್ಕೆ ತೊಗೊಂಡು ಇದೊಂದು ವಿಷಯವನ್ನು ಸರಿಪಡಿಸ್ಬೇಕಂತೇಳಿ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮಲ್ಲನಗೌಡ ಪಾಟೀಲ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು. ಈಗಾಗಲೇ ಆ ಒಂದು ಹಲವಾರು ಈ ವಿದ್ಯುತ್ ಕಾಯ್ದೆಗಳನ್ನು ನಮಗೆ ಸೋಲಾರು ಪಂಪ್ಸೆಟ್ಟಿಗೆ ವಿದ್ಯುತ್ ಕೊಡ್ತಾ ಇದ್ದೀರಿ, ಅದು ಮೊದಲೇದ್ದು ತಪ್ಪು. ಮತ್ತು ಇನ್ನೊಂದು, ನಮ್ಮ ಪಂಪ್ಸೆಟ್ಟಿಗೆ ಆಧಾರ್ ಲಿಂಕ್ ಮಾಡ್ತಾ ಇದ್ದೀರಿ, ಅದು ಎರಡನೇ ತಪ್ಪು. ಯಾಕಂತಂದರೆ ನಿಮ್ಮ ಮ್ಯಾಗ ಭರೋಸೆ ಇಲ್ಲ. ಈಗ ಯಾವ ಸರ್ಕಾರ ಏನು ಮಾಡ್ತದೆ, ನೀವು ಯಾವುದೋ ವಿಚಾರ ಇಟ್ಕೊಂಡು ಮಾಡಕತ್ತೀರಿ, ಮುಂದೆ ನಮಗೆ ಮೀಟರ್ ಕುಂದಿರಿಸ್ತೀರಿ ಅನ್ನೋದು ಭಯದಿಂದ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ ನಾವು. ಮತ್ತು ಇನ್ನೊಂದು 200 ಯೂನಿಟ್ ಅಂತ ಹೇಳಕತ್ತು, ಅದನ್ನು ಯೂನಿಟಿಗೆ ಇಂತಿಷ್ಟು ಅಂತ ಜಾಸ್ತಿ ಮಾಡಿ ಅದನ್ನು ನಮ್ಮ ರೈತರಿಗೆ ಹೊರೆ ಮಾಡಿದ್ದೀರಿ. ಇನ್ನೊಂದು, ಈ ವಿದ್ಯುತ್ ಅಪಘಾತದಲ್ಲಿ ಸತ್ತೋಗಿರುವವರನ್ನು 10 ಲಕ್ಷ ಪರಿಹಾರ ಕೊಡಬೇಕಂತೇಳಿ ಈ ಒಂದು ಹೋರಾಟದ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.